ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಮಾಟ ಮಂತ್ರ ಬ್ಯಾಂಕ್ ಲೂಟಿ. ನಾನು ಕೀರ್ತಿಶ್ರೀ. ಕಳ್ಳರು ಅಲ್ಲ ಕಣ್ರಿ, ಮಹಾನ್ ಖತರ್ನಾಕ್ ಕಳ್ಳರು. ಬ್ಯಾಂಕ್ ಬೀಗಾನೂ ಮುರಿದಿಲ್ಲ, ಲಾಕರ್ರು ಹೊಡೆದಿಲ್ಲ. ಆದ್ರೆ ತಿಜೋರಿಯಲ್ಲಿದ್ದ ಐವತ್ತೊಂಬತ್ತು ಕೆಜಿ ಗೋಲ್ಡ್, ಐದು ಲಕ್ಷ ಕ್ಯಾಶ್ ಮಂಗ್ ಮಾಯ ಆಗೋಗಿದೆ. ಹೆಜ್ಜೆ ಗುರುತು ಕೂಡ ಸಿಗದ ಹಾಗೆ ಸಿನಿಮಾ ಸ್ಟೈಲ್ನಲ್ಲಿ ಬ್ಯಾಂಕ್ ಲೂಟಿ ಮಾಡಿದ್ದಾರೆ. ಫೋರ್ತ್ ಸ್ಯಾಟರ್ಡೆ ಸಂಡೇ ಲೀವ್ ಮುಗಿಸ್ಕೊಂಡು ಬಂದ ಸಿಬ್ಬಂದಿಗಳಿಗೆ ಸಿಡಿಲು ಬಡಿದಂತಾಗಿತ್ತು. ಯಾಕಂದ್ರೆ ಬ್ಯಾಂಕ್ ಮುಂದೆನೆ ಮಾಟ ಮಂತ್ರ ಮಾಡಲಾಗಿತ್ತು. ಚಿತ್ರ ವಿಚಿತ್ರವಾದ ವಾಮಾಚಾರದ ಬೊಂಬೆನೂ ಬಿದ್ದಿತ್ತು. ಹಾಗಾದ್ರೆ ಈ ಮಹಾ ದರೋಡೆ ನಡೆದಿದ್ ಹೇಗೆ? ಕಳ್ಳರ ಕಿಲ್ಲಾಡಿತನ ಪೊಲೀಸರಿಗೆ ಸವಾಲಾಗಿದ್ ಹೇಗೆ? ಇಲ್ಲಿದೆ.
ಮಳೆ ಬಂದು ನಿಂತಿದೆ, ನೆಲ ಹಸಿ ಹಸಿಯಾಗಿದೆ, ನೂರಾರು ಜನ ಜಮಾಯಿಸಿದ್ದಾರೆ. ಎಲ್ಲರ ಮುಖದಲ್ಲೂ ಆತಂಕ ಕಾಣ್ತಿದೆ. ಏನಾಯ್ತು, ಹೇಗಾಯ್ತು ಅನ್ನೋ ಪ್ರಶ್ನೆಗಳು ಕಾಡ್ತಿದೆ. ಸ್ಥಳಕ್ಕೆ ಆಗಮಿಸಿರೋ ಪೊಲೀಸರು ಗಂಭೀರವಾಗಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರೇ ಎಂಟ್ರಿ ಕೊಟ್ಟಿದ್ದಾರೆ. ಒಂದ್ ಕಡೆ ಎಸ್ ಪಿ ಸಾಹೇಬ್ರ ಜೊತೆ ಕೇಸ್ ಬಗ್ಗೆ ಡಿಸ್ಕಷನ್ ನಡೀತಿದೆ, ಮತ್ತೊಂದ್ ಕಡೆ ಪೊಲೀಸರು ತನಿಖೆ ನಡೆಸ್ತಿದ್ದಾರೆ. ಈ ಎಲ್ಲಾ ದೃಶ್ಯಗಳನ್ನ ನೋಡಿದ್ರೆ ಎಂಥವರಿಗೂ ಗೊತ್ತಾಗುತ್ತೆ ಇಲ್ಲಿ ನಡಿಬಾರದ್ದೇನೋ ನಡೆದು ಹೋಗಿದೆ ಅಂತ, ಆಗಬಾರದ್ದೇನೋ ಆಗಿದೆ ಅಂತ. ನಿಜ, ಇಲ್ಲಿ ನಡಿಬಾರದ್ದು ನಡೆದು ಹೋಗಿದೆ, ಆಗಬಾರದ್ದು ಈಸಿಯಾಗಿ ಆಗಿ ಹೋಗಿದೆ. ಆದ್ರೆ ನೀವ್ ಅಂದ್ಕೊಂಡಂತೆ ಇಲ್ಲಿ ನಡೆದಿರೋದು ಕೊಲೆಯಲ್ಲ, ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆಯೂ ಅಲ್ಲ, ಗ್ಯಾಂಗ್ ವಾರ್ ಅಂತೂ ಅಲ್ವೇ ಅಲ್ಲ. ಹಾಗಾದ್ರೆ ಇಲ್ಲಿ ಆಗಿರೋದೇನು ಅಂತ? vijayapura ದ ಕೆನರಾ ಬ್ಯಾಂಕ್ನಲ್ಲಿ ಮಹಾ ದರೋಡೆ. ಸಿನಿಮಾ ಸ್ಟೈಲ್ನಲ್ಲಿ ಬ್ಯಾಂಕ್ ಲೂಟಿ ಮಾಡಿದ ಕಳ್ಳರು.
ಬ್ಯಾಂಕ್ನಲ್ಲಿದ್ದ ಐವತ್ತೊಂಬತ್ತು ಕೆಜಿ ಗೋಲ್ಡ್, ಐದು ಲಕ್ಷ ಕ್ಯಾಶ್ ಕಳ್ಳತನ. ಎಸ್ ಪ್ರಿಯ ಸ್ನೇಹಿತರೆ, ನಿಮಗೆ ಮನಿ ಹೈಸ್ಟ್ ವೆಬ್ ಸೀರೀಸ್ ಗೊತ್ತಲ್ವಾ? ಜಗತ್ತಿನಾದ್ಯಂತ ಹೊಸ ಅಲೆ ಎಬ್ಬಿಸಿದ ವೆಬ್ ಸೀರೀಸ್ ಸರಣಿ. ಒಂದು ಗ್ಯಾಂಗ್ ಬುದ್ಧಿವಂತಿಕೆ bank robbery ಮಾಡುತ್ತೆ. ಕಳ್ಳರ ಗ್ಯಾಂಗ್ ಕಣ್ಮುಂದೆ ಇದ್ರೂ ಮಾಸ್ಕ್ ಹಾಕೊಂಡಿದ್ರಿಂದ ಯಾರು ಅಂತ ಗೊತ್ತಾಗಲ್ಲ. ಮನಿ ಹೈಸ್ಟ್ ವೆಬ್ ಸೀರೀಸ್ನಲ್ಲಿ ನಡೆದಂತೆ ಸೇಮ್ ಟು ಸೇಮ್ vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಕೆನರಾ ಬ್ಯಾಂಕ್ನಲ್ಲಿ ದರೋಡೆ ನಡೆದಿದೆ. ಅದು ಅಂತಿಂತ ಕಳ್ಳತನವಲ್ಲ, ರಾಜ್ಯದಲ್ಲೇ ನಡೆದ ಅತಿ ದೊಡ್ಡ ದರೋಡೆ ಇದು. ಕಳ್ಳರು ತೋರಿಸಿದ ಕೈ ಚಳಕಕ್ಕೆ ಬ್ಯಾಂಕ್ ತಿಜೋರಿಯೇ ಖಾಲಿ ಖಾಲಿಯಾಗಿದೆ. ಮನಗೂಳಿ ಬ್ಯಾಂಕ್ನಲ್ಲಿ ದರೋಡೆಕೋರರು ದೋಚಿದ್ದೆಷ್ಟು ಅಂತ ಹೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಇದುವರೆಗೂ ನೀವು ಇಷ್ಟು ಕಳ್ಳತನ ಮಾಡಿರೋದನ್ನ ಕೇಳಿರ್ಲಿಕ್ಕಿಲ್ಲ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತೊಂಬತ್ತು ಕೆಜಿ ಚಿನ್ನ. ಮತ್ತೊಮ್ಮೆ ಗಮನ ಕೊಟ್ಟು ಕೇಳಿ, ಕಳ್ಳರು ಕದ್ದಿರೋದು ಐವತ್ತೊಂಬತ್ತು ಕೆಜಿ ಪ್ಯೂರ್ ಗೋಲ್ಡ್. ಇವತ್ತಿನ ಗೋಲ್ಡ್ ಪ್ರೈಸ್ಗೆ ಲೆಕ್ಕ ಹಾಕಿದ್ರೆ ಬ್ಯಾಂಕ್ನಲ್ಲಿ ಲೂಟಿಯಾದ ಚಿನ್ನ ಸುಮಾರು ಐವತ್ಮೂರು ಕೋಟಿ ಬೆಲೆ ಬಾಳುತ್ತೆ. ಬ್ಯಾಂಕ್ಗೆ ನುಗ್ಗಿದವರು ಬರೀ ಚಿನ್ನ ಒಂದೇ ಎಗರಿಸ್ತಾರ? ಲಾಕರ್ನಲ್ಲಿದ್ದ ಐದು ಲಕ್ಷದ ಇಪ್ಪತ್ತು ಸಾವಿರ ಕ್ಯಾಶ್ ಅನ್ನು ಕೂಡ ದೋಚ್ಕೊಂಡು ಹೋಗಿದ್ದಾರೆ.
ಮನೇಲಿದ್ದರೆ ಕಳ್ತನ ಆಗುತ್ತೆ, ಬ್ಯಾಂಕಲ್ಲಿ ಇಟ್ಟರೆ ಲೋನ್ ಸಿಗುತ್ತೆ ಅಂತ ಸಾರ್ವಜನಿಕರು ಬ್ಯಾಂಕಲ್ಲಿ ತಮ್ಮ ಚಿನ್ನಾಭರಣವನ್ನು ಅಡವಿಟ್ಟು ಸಾಲವನ್ನು ಪಡಿತಾರೆ. ಆದರೆ ಬ್ಯಾಂಕ್ನಲ್ಲಿ ಲಾಕರ್ನಲ್ಲಿ ಇದ್ದಂಥ ಚಿನ್ನ ಇದ್ದಕ್ಕಿದ್ದಂಗೆ ನಾಪತ್ತೆ ಆಗುತ್ತೆ. ಸುಮಾರು ಐವತ್ತು ಮೂರು ಲಕ್ಷ ಐವತ್ತು ಮೂರು ಕೋಟಿಯಷ್ಟು ಮೊತ್ತದ ಏನು ಚಿನ್ನಾಭರಣ ಇತ್ತು, ಅದು ಈಗ ಕಳ್ಳರ ಪಾಲಾಗಿರುವಂಥದ್ದು.
ಐವತ್ಮೂರು ಕೋಟಿ ಬೆಲೆ ಬಾಳುವ ಐವತ್ತೊಂಬತ್ತು ಕೆಜಿ ಗೋಲ್ಡ್ ಕದ್ದಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡಿ, ಆ ಕಳ್ಳರದ್ದು ಇನ್ನೆಂಥ ಕಿಲಾಡಿ ಗ್ಯಾಂಗ್ ಆಗಿತ್ತು ಅಂತ. ಮನಗೂಳಿ ಕೆನರಾ ಬ್ಯಾಂಕ್ನ ಲೂಟಿ ಮಾಡಿದವರು ಸಾಮಾನ್ಯ ಕಳ್ಳರೇನೂ ಅಲ್ಲ ಕಣ್ರಿ, ಪಕ್ಕಾ ಪ್ರೊಫೆಷನಲ್, ಪಕ್ಕಾ ಕ್ರಿಮಿನಲ್, ಪಕ್ಕಾ ಐನಾತಿಗಳು. ಬೇರೆ ಕಳ್ಳರಂತೆ ಸುರಂಗ ತೋಡಿನೋ ಲಾಕರ್ ಹೊಡೆದೋ ಕದ್ದು ಪರಾರಿಯಾಗಿಲ್ಲ. ಕಳ್ಳರು ಹೇಗ್ ಕದ್ರು, ಹೇಗೆ ಪ್ಲಾನ್ ಮಾಡಿದ್ರು ಅಂತ ಕಂಡು ಹಿಡಿಯೋದು ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಈ ಮಹಾ ದರೋಡೆ ಗೊತ್ತಾಗಿದ್ದು ಹೇಗೆ, ಯಾವಾಗ ಆಗಿದ್ದು, ಪೊಲೀಸರಿಗೆ ಸಿಕ್ಕ ಮಾಹಿತಿ ಏನು ಅಂತ ಎಳೆ ಎಳೆಯಾಗಿ ಹೇಳ್ತೀವಿ ನೋಡಿ.
ವೀಕೆಂಡ್ ಮಿಡ್‌ನೈಟ್‌ನಲ್ಲಿ ಕಿಲಾಡಿ ಕಳ್ಳರ ಕರಾಮತ್ತು. ಏರಿಯಾದಲ್ಲಿ current off, C C camera cut, lock ಹಾಕಿದಂಗೆ lock ಆಗಿತ್ತು. ಒಳಗೆ ನುಗ್ಗಿದ್ದ ಹೇಗೆ? ಅವತ್ತು ಮೇ ಇಪ್ಪತ್ಮೂರು ಶುಕ್ರವಾರ. ಬ್ಯಾಂಕ್ ಡ್ಯೂಟಿ ಮುಗಿತಾ ಇದ್ದಂತೆ ಸಿಬ್ಬಂದಿಗಳೆಲ್ಲ ಮನೆಗೆ ಹೊರಟಿದ್ರು. ಚಿನ್ನಾಭರಣ, ಹಣ, ಪತ್ರಗಳಿಟ್ಟಿದ್ದ ಲಾಕರ್ ಭದ್ರವಾಗಿ ಲಾಕ್ ಮಾಡಿದ್ರು. ಬ್ಯಾಂಕ್ ಮೇನ್ ಡೋರ್ಗೂ ಬೀಗ ಜಡಿದೆ ಹೋಗಿದ್ರು. ಫೋರ್ತ್ ಸ್ಯಾಟರ್ಡೆ ಸಂಡೇ ಹೇಗೋ ಎರಡು ದಿನ ಲೀವ್ ಸಿಕ್ತಲ್ಲ ಅಂತ ಸಿಬ್ಬಂದಿಗಳು ಖುಷಿ ಖುಷಿಯಾಗಿ ಶುಕ್ರವಾರ ಬ್ಯಾಂಕ್ಗೆ ಬೈ ಬೈ ಹೇಳಿದ್ರು. ಅದರ ಮಾರನೇ ದಿನ ಅಂದ್ರೆ ಮೇ ಇಪ್ಪತ್ನಾಲ್ಕು ಶನಿವಾರದಂದು ಜಿಟಿ ಜಿಟಿ ಮಳೆ ಸುರಿತಾ ಇತ್ತು. ಇದೇ ನಮ್ಮ ಲೂಟಿಗೆ ಹೇಳಿ ಮಾಡಿಸಿದ ದಿನ ಅಂತ ಎಂಟು ಜನರ ಕಳ್ಳರ ಗ್ಯಾಂಗ್ ರೆಡಿ ಆಗಿತ್ತು. ಅಂದು ಮಿಡ್ ನೈಟ್ ಸುಮಾರು ಒಂದು ಗಂಟೆ ವೇಳೆಗೆ ಬ್ಯಾಂಕ್ನತ್ತ ಬಂದಿದ್ದಾರೆ. ಬ್ಯಾಂಕ್ ಕಿಟಕಿ ಕಂಬಿಗಳನ್ನ ಕತ್ತರಿಸಿ ಕಿಟಕಿಯಿಂದಾನೇ ಒಳಗೆ ಎಗರಿದ್ದಾರೆ.
ಬ್ಯಾಂಕ್ ಕಳ್ಳತನ ಆಗಿದ್ದ ರಾತ್ರಿ ಜಿಟಿ ಜಿಟಿ ಮಳೆ ಸುರಿತಾ ಇತ್ತು. ಅವತ್ತಿನ ದಿನ ಬಂದಿದ್ದ ಕಳ್ಳರು ಇದೇ ನನ್ನ ಹಿಂಭಾಗದಲ್ಲಿರುವ ಕಿಟಕಿಯ ಸರಳುಗಳನ್ನ ಕಟ್ ಮಾಡಿ ಕಳ್ಳತನವನ್ನು ಮಾಡ್ತಾರೆ. ಸರಿ ಸುಮಾರು ಐವತ್ತೆಂಟು ಕೆ ಜಿ ಒಂಬೈನೂರ ಎಪ್ಪತ್ತಾರು ಗ್ರಾಂ ಚಿನ್ನ ಇದೇ ಒಂದು ಕಿಟಕಿಯ ಸರಳಿನ ಮೂಲಕ ಕಳ್ಳತನ ಆಗುತ್ತೆ. ಬ್ಯಾಂಕಲ್ಲಿ ಇದ್ದಂಥ ಟ್ರೇಸರಿಯನ್ನು ಕಟ್ ಮಾಡಿಲ್ಲ, ಯಾವುದೇ ರೀತಿ ಒಡೆದಾಕಿಲ್ಲ. ಆದರೆ ಕಿಟಕಿಯ ಸರಳುಗಳನ್ನು ಕಟ್ ಮಾಡಿ ಒಳಗೆ ನುಗ್ಗಿದ್ದಂಥ ಕಳ್ಳರು ಅಸಲಿ ಕೀಗಳನ್ನೇ ಬಳಸಿರ್ಬೋದು ಅನ್ನುವ ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಹಾಗಾದರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಅನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ.
ಆ ಕಿಲಾಡಿ ಕಳ್ಳರು ಇದೇ ಕಿಟಕಿಯಿಂದ ಒಳಗಡೆ ಎಂಟ್ರಿ ಕೊಟ್ಟರು. ತಿಜೋರಿಯಲ್ಲಿ ಚಿನ್ನಾಭರಣ, ಹಣ ತುಂಬಿಕೊಂಡು ಇದೇ ವಿಂಡೋದಿಂದ ಎಸ್ಕೇಪ್ ಆಗಿದ್ದಾರೆ. ಈ robbery ಮಾಡೋಕ್ಕೂ ಮುಂಚೆ ಕಳ್ಳರು ದೊಡ್ಡ ಪ್ಲಾನೇ ಮಾಡಿದ್ರು. ಕರೆಂಟ್ ಇದ್ರೆ ನಮಗೆ ಆಪತ್ತು ಜಾಸ್ತಿ ಅಂತ ಗೊತ್ತಿದ್ದ ಕಳ್ಳರು ಬ್ಯಾಂಕ್ನೊಳಗೆ ನುಗ್ಗೋಕ್ಕೂ ಮುಂಚೆ ಏರಿಯಾದಲ್ಲಿ ಕರೆಂಟ್ ಆಫ್ ಮಾಡಿದ್ದಾರೆ. ಬ್ಯಾಂಕ್ನೊಳಗೆ ಕಾಲಿಡ್ತಾ ಇದ್ದಂತೆ ಸಿಸಿಟಿವಿ ಕನೆಕ್ಷನ್ ಕಟ್ ಮಾಡಿದ್ದಾರೆ. ಎಲ್ರಿಗೂ ಅಚ್ಚರಿ ಆಗೋ ವಿಚಾರ ಏನಂದ್ರೆ ಕಳ್ಳರು ತಿಜೋರಿ ಲಾಕ್ನು ಹೊಡೆದಿರಲಿಲ್ಲ, ಬೀಗಾನು ಮುರಿಯದೆ ಹೋದ್ರು ಲಾಕರ್ನಲ್ಲಿ ಇದ್ದಿದ್ದನ್ನೆಲ್ಲ ದೋಚಿದ್ದಾರೆ. ಬ್ಯಾಂಕ್ನಲ್ಲಿ ಲೂಟಿ ಆಗಿರೋದು ಜಗಜ್ಜಾಹೀರಾಗಿದ್ದೆ ಜಿಲ್ಲಾ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರು ತಿಳಿಸಿದ ಮೇಲೆ.
ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮನಗೂಳಿಯಲ್ಲಿರುವಂತಹ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಫೋರ್ ಸ್ಯಾಟರ್ಡೆ ಮತ್ತು ಸಂಡೇ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲದ ಹೊತ್ತು ಎಲ್ಲ ಲಾಕ್ ಮಾಡಿ ಹೋಗಿರ್ತಾರೆ. ಇಪ್ಪತ್ತೈದನೇ ತಾರೀಕು ಅವರ ಪ್ಯೂನು ಕ್ಲೀನಿಂಗಿಗೆ ಅಂತ ಬಂದಾಗ ಶಟರ್ಸ್ ಲಾಕು ಕಟ್ಟಾಗಿರೋದು ಗಮನಕ್ಕೆ ಬರುತ್ತೆ. ತದನಂತರ ಪೊಲೀಸ್ ಇಲಾಖೆಯ ಮಾಹಿತಿಯನ್ನು ಕೊಡ್ತಾರೆ. ಸೊ ಪರಿಶೀಲಿಸಿದಾಗ ಯಾರೋ ಕಳ್ಳರು ಬ್ಯಾಂಕನ್ನಾಗೆ ಬಂದುಬಿಟ್ಟು ಕಳ್ಳತನ ಮಾಡ್ಕೊಂಡು ಹೋಗಿರುವಂಥದ್ದು ಗಮನಕ್ಕೆ ಬರುತ್ತೆ. ಸೊ ಅವರು ಟೋಟಲ್ ಇವ್ಯಾಲ್ಯೂಯೇಟ್ ಇವಾಗ ಮಾಡಿದ್ದಾರೆ. ಇವ್ಯಾಲ್ಯೂಯೇಟ್ ಮಾಡಿದ್ರಲ್ಲಿ ಸುಮಾರು ಐವತ್ತೊಂಬತ್ತು ಕೆ ಜಿಯಷ್ಟು ಗೋಲ್ಡು ಕಳ್ಳತನ ಆಗಿದೆ. ಈ ಬಂಗಾರ ಈ ಲೋನಿಗೆ ಅಂತಂತೇಳಿ ಜನರು ಬಂಗಾರ ಅಡವಿಟ್ಟು ದುಡ್ಡನ್ನು ತೆಗೆದುಕೊಂಡದ್ದು ಅಂತಂತ ಹೇಳಿದ್ದಾರೆ. ಈಗಾಗಲೇ ಈ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣವನ್ನು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳಲು ಎಂಟು ತಂಡಗಳನ್ನು ರಚಿಸಲಾಗಿದೆ.
ಇನ್ವೆಸ್ಟಿಗೇಷನ್ ಪ್ರೋಗ್ರೆಸಿವ್ ಆಗಿದೆ ಮತ್ತು ಆದಷ್ಟು ಬೇಗನೆ ಆರೋಪಿಗಳನ್ನು ಬಂಧಿಸಿ ಆ ಪ್ರಕರಣವನ್ನು ಒಂದು ತಾರ್ಕಿಕ ಹಂತಕ್ಕೆ ತರಲಾಗುವುದು.
ಮೇ ಇಪ್ಪತ್ನಾಲ್ಕು ಶನಿವಾರ ಜನ ನಿದ್ದೆಯಿಂದ ಮೇಲೇಳುವಷ್ಟರಲ್ಲಿ ಬ್ಯಾಂಕ್ನಲ್ಲಿ robbery ನಡೆದಿದೆ. ಮೇ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಜನಸಾಮಾನ್ಯರು ಬ್ಯಾಂಕ್ ಮುಂದೆ ಓಡಾಡುವಾಗ ಡೌಟ್ ಶುರುವಾಗಿದೆ. ಬ್ಯಾಂಕ್ ಡೋರ್ ಅರ್ಧ ಓಪನ್ ಆಗಿದೆ. ವಿಂಡೋ ಕಂಬಿಗಳು ಮುರಿದು ಅಲ್ಲೇ ಬಿದ್ದಿವೆ. ಬ್ಯಾಂಕ್ ಮುಂದೆ ಹಾಕಿದ್ದ ಸಿಸಿಟಿವಿ ಕನೆಕ್ಷನ್ ವೈರ್ ನೇತಾಡ್ತಿದೆ. ಕೂಡಲೇ ಬ್ಯಾಂಕ್ನವರಿಗೆ ಹಾಗೂ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ.
ತಿಂಗಳ ನಾಲ್ಕನೇ ಶನಿವಾರ, ಶುಕ್ರವಾರ ಸಂಜೆ ಬ್ಯಾಂಕನ್ನು ಬಂದ್ ಮಾಡಿ ಹೋಗಿರ್ತಾರೆ ಇಲ್ಲಿನ ಸಿಬ್ಬಂದಿ. ಬಂದು ಭಾನುವಾರ ಸಾರ್ವಜನಿಕರು ನೋಡಿ ಇಲ್ಲಿ ಕಳ್ತನ ಆಗಿದೆ ಬನ್ನಿ ಅಂದಾಗಲೇ ದೌಡಾಯಿಸಿ ಬರ್ತಾರೆ. ಹಾಗಾದರೆ ಬ್ಯಾಂಕಲ್ಲಿ ಇದ್ದ ಚಿನ್ನ ಕಳ್ತನ ಆಗೋದಕ್ಕೆ ಇಲ್ಲಿ ಸೆಕ್ಯೂರಿಟಿ ಇರಲಿಲ್ವಾ ಅನ್ನೋ ಪ್ರಶ್ನೆಗೆ ಯಾವ ಸೆಕ್ಯೂರಿಟಿ ಕೂಡ ಇಲ್ಲಿ ಇರಲಿಲ್ಲ ಅನ್ನುವಂಥ ಉತ್ತರ ಸಾರ್ವಜನಿಕರಿಂದನೇ ಬರ್ತಾ ಇದೆ. ಬ್ಯಾಂಕಿನ ಒಳಗಡೆ ಇದ್ದಂಥ ಚಿನ್ನವನ್ನು ಬ್ಯಾಂಕ್ನ ಸಿಬ್ಬಂದಿ ಲಪಟಾಯಿಸಿರ್ಬೋದು ಅನ್ನುವಂಥ ಆತಂಕ ಮತ್ತು ಅನುಮಾನವನ್ನು ಕೂಡ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಅನ್ನೋ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ.
ಭಾನುವಾರದೊತ್ತು ಎಂದೂ ತೆಗೆಯದ ಬ್ಯಾಂಕ್ನ ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗಿದ್ದು ಮಹಾ ದರೋಡೆ ನಡೆದಿದೆ ಅಂತ. ನಂತರ bank senior manager Kalmesh Pujari ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಬ್ಯಾಂಕ್ ಲೂಟಿ ಮಾಡಿದ ಕಳ್ಳರು ಪಕ್ಕಾ ಕ್ರಿಮಿನಲ್ ಮೈಂಡ್ ಓಡಿಸಿದ್ರು. ಹೆಜ್ಜೆ ಗುರುತಾಗ್ಲಿ ಫಿಂಗರ್ ಪ್ರಿಂಟ್ ಆಗ್ಲಿ ಸಿಗದಂತೆ ಪಕ್ಕಾ ಪ್ಲಾನ್ ಮಾಡಿ robbery ಮಾಡಿದ್ರು. ಶಾಕಿಂಗ್ ಏನಂದ್ರೆ ಬ್ಯಾಂಕ್ ಒಳಗೆ ಮಾಟ ಮಂತ್ರ ಮಾಡಿದಲ್ದೆ ಭಯಾನಕ ಬ್ಲ್ಯಾಕ್ ಬೊಂಬೆಯನ್ನ ಬ್ಯಾಂಕ್ನೊಳಗೆ ಇಟ್ಟು ಹೋಗಿದ್ರು. ಲಾಕರ್ ಬೀಗ ಹಾಕಿದಂಗೆ ಇದ್ರು ಕಳ್ಳತನ ಮಾಡಿದ್ರು. ಇದೆಲ್ಲ ನಡೆಯೋಕೆ ಬ್ಯಾಂಕ್ ಸಿಬ್ಬಂದಿಗಳ ಕುಮ್ಮಕ್ಕಿಲ್ಲದೆ ಸಾಧ್ಯನಾ ಅನ್ನೋದೇ ಪೊಲೀಸರ ಡೌಟು. ಅಷ್ಟಕ್ಕೂ ಕಳ್ಳರ ಗ್ಯಾಂಗ್ ಲಾಕರ್ ಕೀ ಸಿಕ್ಕಿದ ಹೇಗೆ? ಪರ್ಫೆಕ್ಟ್ ಆಗಿ ಗೋಲ್ಡು ಕ್ಯಾಶು ಲಾಕರ್ನಲ್ಲಿ ಮಾತ್ರ ಕದ್ದಿದ್ದು ಹೇಗೆ? ಹಾಗಾದ್ರೆ ಈ ಮಾಟ ಮಂತ್ರದ ನಾಟಕ ಮಾಡಿದ್ಯಾರು? ತೋರಿಸ್ತೀವಿ
ಮಾಟ ಮಂತ್ರ ಮಾಡಿ ಲೂಟಿ ಮಾಡಿದ್ರ ಕಳ್ಳರು. ಬ್ಯಾಂಕ್ನಲ್ಲಿ ವಾಮಾಚಾರದ ಬೊಂಬೆ ಇಟ್ಟಿದ್ಯಾರು? ಮೇ ಇಪ್ಪತ್ತಾರರಂದು ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ಕಲ್ಮೇಶ್ ಪೂಜಾರಿ ದೂರು ನೀಡ್ತಾರೆ. ಕೂಡಲೇ ಪೊಲೀಸರು ಬಂದು ತನಿಖೆಯನ್ನ ಶುರು ಮಾಡ್ತಾರೆ. ಹೊರಗೆಲ್ಲ ಚೆಕ್ ಮಾಡಿಕೊಂಡು ಒಳಗೆ ಕಾಲಿಟ್ಟ ಪೊಲೀಸರಿಗೆ ಶಾಕ್ ಎದುರಾಗಿತ್ತು. ಅದೇನು ಅಂದ್ರೆ ಬ್ಯಾಂಕ್ನಲ್ಲಿ ಮಾಟ ಮಂತ್ರ ನಡೆದಿತ್ತು. ಕಿಟಕಿ ಮೂಲಕ ಎಂಟ್ರಿ ಕೊಟ್ಟ ಖತರ್ನಾಕ್ ಕಳ್ಳರು ಬ್ಯಾಂಕ್ನೊಳಗೆ ವಾಮಾಚಾರ ಮಾಡಿದ್ದಾರೆ. ಕೆಲ ಕಂಪ್ಯೂಟರ್ಗಳ ಮೇಲೆ ಅರಿಶಿನ ಕುಂಕುಮ ಚೆಲ್ಲಿದ್ದಾರೆ. ಇದಲ್ಲದೆ ಕಪ್ಪು ಬಟ್ಟೆಯ ಬೊಂಬೆ ಇಟ್ಟು ಪೂಜೆ ಮಾಡಿದ್ದಾರೆ.
ಅವಾಗಲೇ ಹೇಳಿದಂತೆ ಕಳ್ಳರು ಪಕ್ಕಾ ಕ್ರಿಮಿನಲ್ ಮೈಂಡ್ ಓಡಿಸಿ ಪ್ಲಾನ್ಗಳನ್ನ ಮಾಡಿದ್ರು. ಕಳ್ಳತನ ಮಾಡಿದ ಆರೋಪಿಗಳು ತನಿಖೆ ದಿಕ್ಕು ತಪ್ಪಿಸೋಕೆ ಬ್ಯಾಂಕ್ ಡೋರ್ ಕೀ ಮುರಿದು ಒಳಗೆ ಹೋಗಿದ್ದಾರೆ. ನಂತರ ಬ್ಯಾಂಕ್ ಕಿಟಕಿಯ ಸರಳುಗಳನ್ನ ಬ್ಯಾಂಕ್ ಒಳಗಿನಿಂದಲೇ ಕಟ್ ಮಾಡಿ ಒಳಗೆ ನುಗ್ಗಿರುವಂತೆ ಬಿಂಬಿಸಿದ್ದಾರೆ. ಈ ಮಾಟ ಮಂತ್ರಾನೂ ಅಷ್ಟೇ, ಯಾರಿಗೂ ಅಷ್ಟಾಗಿ ಡೌಟ್ ಬರಬಾರ್ದು ಅನ್ನೋ ಕಾರಣಕ್ಕೆ ವಾಮಾಚಾರ ದಾರಿ ಹಿಡಿದಿದ್ದಾರೆ. ಬ್ಯಾಂಕ್ನೊಳಗೆ ಮಾಟ ಮಂತ್ರ ಮಾಡಿರುವಂತೆ ಮಾಡಿ ಕಪ್ಪು ಬಟ್ಟೆಯ ಬೊಂಬೆಯನ್ನ ಇಟ್ಟಿದ್ದಾರೆ.
ವಿಶೇಷ ಹೇಳ್ಬೇಕಂದ್ರೆ ಡೋರೇ ಓಪನ್ ಆಗ್ಯಾವ ಅಂತ ಹೇಳ್ತಾರೆ ಅವರು.
ಹ್ಮ್.
ಅಂದ್ರೆ ಒಳಗೆ ಲಾಕರ್ ಒಂದೇ ಕಟ್ ಮಾಡಿ ತೆಗ್ದಾರ, ಒಟ್ಟು ಏನು ಮಾಡಿ ಕಟ್ ಮಾಡಿ ತೆಗ್ದಿಲ್ಲ, ಡೂಪ್ಲಿಕೇಟ್ ಚೇಂಜ್ ಮಾಡ್ಯಾರ ಅಂತ ನಮ್ಮ ಮುಂದೆ ಹೇಳಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್.
ಲಾಕರ್. ಹ್ಮ್. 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 ವಾಮಾಚಾರ ಏನೋ ಮಾಡ್ಯಾರಂತ.
ಹಾಂ, ಅವು ಏನೋ ಪೂಜೆಗೆ ಪುನಸ್ಕಾರ ಏನೋ ಮಾಡ್ಯಾರ, ಟೇಬಲ್ ಮ್ಯಾಗ ಒಂದೊಂದು ಗೊಂಬೆ ಇಟ್ಟು ಬೇಡ ಬಂಗಾರ ಸಾಮಾನು ಏನ್ರಿ ಒಂದಿಟ್ಟು ಪೂಜೆ ಮಾಡ್ಯಾರ.
ಹ್ಮ್.
ಬ್ಯಾಂಕ್ನಾಗೆಲ್ಲ ಕಾರ್ಪುಡಿ ಚೆಲ್ಯಾರ, ನಾಯಿಗಳ ಸ್ಮೆಲ್ ಇಳಿಬಾರ್ದು ಅಂತೇಳಿ.
ಹ್ಮ್.
ಲಾಕರ್ ಒಡೆದಿಲ್ಲ, ಬೀಗ ಮುರಿದಿಲ್ಲ, ಮತ್ತೆ ಕದ್ದಿದ್ದೇಗೆ? ಕಳ್ಳರಿಗೆ ನಕಲಿ ಲಾಕರ್ ಕೀ ಸಿಕ್ಕಿದ್ದೇಗೆ? ಕೊಟ್ಟಿದ್ಯಾರು? ಕಳ್ಳರ ಗ್ಯಾಂಗ್ ಜೊತೆ ಬ್ಯಾಂಕ್ ಸಿಬ್ಬಂದಿ ಕೈ ಜೋಡಿಸಿದ್ರ. ಲೂಟಿಗೆ ಎರಡು ಮೂರು ದಿನ ಸ್ಕೆಚ್ ಹಾಕಿದೆ. ಎಲ್ಲ ಓಕೆ ಆದ್ಮೇಲೆ ಬ್ಯಾಂಕ್ನೊಳಗೆ ನುಗ್ಗಿದೆ. ಆದ್ರೆ ಪೊಲೀಸರಿಗೆ ತಲೆ ಕೆಡಿಸಿದ್ದು ಏನಂದ್ರೆ, ಕಳ್ಳರು ಐವತ್ತೊಂಬತ್ತು ಕೆಜಿ ಚಿನ್ನ, ಐದು ಲಕ್ಷ ಕ್ಯಾಶ್ ಇದ್ದ ಲಾಕರ್ನ ಒಡೆದು ಹಾಕಿಲ್ಲ, ಬೀಗಾನ ಮುರಿದು ಹಾಕಿಲ್ಲ. ಮನೆ ಬೀರು ಓಪನ್ ಮಾಡಿದಂತೆ ಕೀ ಬಳಸಿ ಲಾಕರ್ ಓಪನ್ ಮಾಡಿದ್ದಾರೆ. ಕಳ್ಳರಿಗೆ ಲಾಕರ್ ಕೀ ಸಿಕ್ಕಿದ್ದೇಗೆ ಅನ್ನೋದು ಯಕ್ಷ ಪ್ರಶ್ನೆ.
ಸರ್, ಆ್ಯಕ್ಚುಲಿ ಈ ಕಳ್ಳತನ ದೊಡ್ಡ ಕಳ್ಳತನ ಅಂತ, ಕರ್ನಾಟಕದಲ್ಲಿ ದೊಡ್ಡ ಕಳ್ಳತನ ಇದು. ಇದು ಬೇಲಿನೇ ಎದ್ದು ಹೊಲ ಬೈತಾರಲ್ಲ, ಆ ಥರ ಕಳ್ಳತನ ಇದು. ಯಾಕಂದರೆ ನಿನ್ನೆವರೆಗೂ ನಾವು ಲಾಸ್ಟ್ ಟೈಮ್ ಒಂದು ಮೀಡಿಯಾದವರು ಬಂದಾಗ ನಾವೆಲ್ಲ ಮಾತಾಡಿದ್ವಿ. ಬಟ್ ಇಲ್ಲಿ ನಮಗೊಂದು ಎರಡು ಮೂರು ಅಂಶಗಳು ಪತ್ತೆ ಆಗವೆ ನಿನ್ನೆ ಎಫ್ ಐ ಆರ್ ರಿಪೋರ್ಟಲ್ಲಿ ನೋಡಿದಾಗ. ಒಂದು, ಮನೆಯಲ್ಲೇ ಅವ್ರು ಇದ್ದವ್ರೇ ಮಾಡಿರ್ಬೋದು ಅಂತ ಒಂದು ಶಂಕೆ ಇದೆ. ಆಮೇಲೆ ಅವ್ರ ಜೊತೆಯಲ್ಲೇ ಒಂದು ಯಾರೋ ಸಹಕಾರಗಳು ಕೊಟ್ಟು ಇನ್ಶೂರೆನ್ಸ್ ಅವ್ರು ಬಂದು ಹೋದರು, ಗೋದ್ರೇಜ್ ಅವ್ರು ಬಂದು ಹೋದರು. ಗೋದ್ರೇಜ್ ಅವರು ಒಪ್ಕೊತಾ ಇಲ್ಲ, ಇನ್ಶೂರೆನ್ಸ್ ಅವರು ಒಪ್ಕೊತಾ ಇಲ್ಲ. ಒಪ್ಕೋಬೇಕು ಯಾರು?
ಕೇಳಿದ್ರಲ್ಲ, ಇದು ಮನಗೂಳಿ ಬ್ಯಾಂಕ್ ಗ್ರಾಹಕರಿಗೆ, ಗ್ರಾಮಸ್ಥರಿಗಿರೋ ಅನುಮಾನ. ನೀವು ಯಾವುದೇ ಸಿನಿಮಾ ನೋಡಿ, ಯಾವುದೇ ಬ್ಯಾಂಕ್ ಕಳ್ಳತನದ ಪ್ರಕರಣಗಳನ್ನ ನೋಡಿ, ಕಳ್ಳರು ಲಾಕರ್ನ ಒಡೆದು ಲೂಟಿ ಮಾಡಿರ್ತಾರೆ, ಕ್ಯಾಶ್ ಕೌಂಟರ್ನ ಧ್ವಂಸ ಮಾಡಿ ಹಣ ಬಾಚ್ಕೊಂಡು ಎಸ್ಕೇಪ್ ಆಗಿರ್ತಾರೆ. ಆದ್ರೆ ಈ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದ್ದೇ ಬೇರೆ.
ಚಿನ್ನಾಭರಣ ಲಕ್ಷಾಂತರ ಹಣವಿದ್ದ ಲಾಕರ್ನ ಒಡೆದಿಲ್ಲ, ಬದಲಿಗೆ ಕೀ ಇಂದಲೇ ಡೈರೆಕ್ಟ್ ಆಗಿ ಓಪನ್ ಮಾಡಿದ್ದಾರೆ. ಬ್ಯಾಂಕ್ ಲಾಕರ್ ಕೀ ಯಾರಿಗಂದ್ರೆ ಯಾರಿಗೆ ಸಿಗೋಕೆ ಅದೇನು ಸಿರುಂಡೇನಾ? ಈ ಪ್ರಶ್ನೆಗಳೀಗ ಬ್ಯಾಂಕ್ ಸಿಬ್ಬಂದಿಗಳತ್ತ ತಿರುಗಿದೆ.
ಕೆನರಾ ಬ್ಯಾಂಕಿಯ ಒಂದು ಸಂಸ್ಥೆಯವರು ಆದಷ್ಟು ಬೇಗನೆ ಆ ಒಂದು ಮೊತ್ತವನ್ನು ಬಡ ಮಕ್ ಬಡ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ವಿಶೇಷವಾಗಿ ಮಧ್ಯಮ ವರ್ಗದ ಜನ ಆಗಿರ್ಬೋದು, ಅವರಿಗೆ ಒದಗಿಸ್ತಕ್ಕಂಥ ಕೆಲಸವನ್ನು ಬೇಗನೆ ಮಾಡಿದರೆ ಭಾಳಷ್ಟು ಸೂಕ್ತವಾಗುತ್ತೆ. ಹಾಗಾಗಿ ನಾವು ಕೂಡ ಇಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಈ ಒಂದು ಬ್ಯಾಂಕಿನ ಗ್ರಾಹಕರಾಗಿದ್ದು, ಇಲ್ಲಿವರೆಗೆ ಯಾವ ಥರ ಯಾವುದೇ ಥರದ ಅಹಿತಕರ ಘಟನೆಗಳು ನಮ್ಮಲ್ಲಿ ಆಗಿಲ್ಲ. ಇದು ಯಾವ ರೀತಿ ಆಗ್ಯದ, ಒಂದು ಥರ ಪಿಕ್ಚರ್ನಲ್ಲಿ ಆದಂತೆ ಆಗ್ಯದ. ಇದು ಪಿಕ್ಚರ್ನಾಗ ಯಾವ ಥರ ಮಾಡ್ತಾರೆ ಆ ಥರ ಮಾಡಿದ್ದಾರೆ. ಹಾಗಾಗಿ ಅದ್ರ.
ಒಂದ್ ವೇಳೆ ಕಳ್ಳರು ಡೂಪ್ಲಿಕೇಟ್ ಕೀ ಯೂಸ್ ಮಾಡಿಕೊಂಡು ಲಾಕರ್ ಓಪನ್ ಮಾಡಿದ್ರು ಅದಕ್ಕೂ ಬ್ಯಾಂಕ್ ಸಿಬ್ಬಂದಿ ಹೆಲ್ಪ್ ಬೇಕೇ ಬೇಕಾಗುತ್ತೆ. ಡೂಪ್ಲಿಕೇಟ್ ಕೀ ಮಾಡಿಸಿಕೊಳ್ಳೋದಕ್ಕೂ ಒರಿಜಿನಲ್ ಕೀ ಹೆಚ್ಚು ಬೇಕಾಗುತ್ತೆ. ಅದು ಬ್ಯಾಂಕ್ ಸಿಬ್ಬಂದಿಗಳ ಬಳಿ ಇರುತ್ತೆ. ಇದು ಕಳ್ಳರಿಗೆ ಸಿಗೋಕೆ ಹೇಗೆ ಸಾಧ್ಯ? ಇನ್ನು ಆರೆಂಟು ಜನರ ದರೋಡೆ ಗ್ಯಾಂಗ್ನಿಂದ ಕಿಂಚಿತ್ತೂ ಸುಳಿವು ಸಿಕ್ಕಿಲ್ಲ. ಹೆಜ್ಜೆ ಗುರುತು, ಫಿಂಗರ್ ಪ್ರಿಂಟ್ ಕೂಡ ಸಿಕ್ಕಿಲ್ಲ. ಬೆರಳಚ್ಚು ಸಿಗಬಾರ್ದು ಅಂತ ಕಳ್ಳರು ಬ್ಯಾಂಕ್ ಪೂರ್ತಿ ಖಾರದ ಪುಡಿ ಚೆಲ್ಲಾಡಿದ್ದಾರೆ. ಇನ್ನು ಬ್ಯಾಂಕ್ ಆವರಣದಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನ ತಿರುಗಿಸಿದ್ದಲ್ಲದೆ ಸಿಸಿ ಕ್ಯಾಮೆರಾನ ಹಾರ್ಡ್ ಡಿಸ್ಕ್ ಸಮೇತ ಪರಾರಿಯಾಗಿದ್ದಾರೆ.
ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನೋ ಥರ ಈಗ ಸಿ ಸಿ ಕ್ಯಾಮ್ರಾಗಳನ್ನ ಬ್ಯಾಂಕ್ನವರು ದುರಸ್ತಿ ಮಾಡ್ತಾ ಇದ್ದಾರೆ. ಆದರೆ ಕಳ್ಳರು ಎಷ್ಟು ಚಾಣಾಕ್ಷರು ಅಂತಂದರೆ ಒಳಗಡೆ ಹೋಗಿರೋದಕ್ಕೆ ಹೊರಗಡೆ ಬಂದಿರೋದಕ್ಕೆ ಯಾವುದೂ ಎವಿಡೆನ್ಸ್ ಉಳಿಬಾರ್ದು ಅಂತ ಡಿ ವಿ ಆರ್ನೇ ಒತ್ತೊಯ್ದಿದ್ದಾರೆ. ಹಾಗಾದರೆ ಇದೆಲ್ಲವನ್ನು ಭೇದಿಸೋದಕ್ಕೆ vijayapura ಪೊಲೀಸರು ಯಶಸ್ವಿ ಆಗ್ತಾರಾ ಅಂತ ಕಾಯ್ದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಬ್ಯಾಂಕ್ನಲ್ಲಿ ಇಟ್ಟಿದ್ದ ಚಿನ್ನವನ್ನು ಕಳೆದುಕೊಂಡಿದ್ದ ಸಾರ್ವಜನಿಕರ ಆಗ್ರಹ ಮಾತ್ರ ನಮ್ಮ ಚಿನ್ನನ ವಾಪಸ್ ಕೊಡಿಸಿ ಹೇಗಾದರೂ ಅಂತ ಕಳಕಳಿಯಿಂದ ಕೇಳ್ತಾ ಇದ್ದಾರೆ. ಬೇಲಿನೇ ಎದ್ದು ಹೊಲ ಮೇಯ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಇನ್ನು ಪೊಲೀಸರ ತನಿಖೆ ಬಳಿಕವಷ್ಟೇ ಕಳ್ಳರು ಯಾರು, ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ, ಅಸಲಿ ಕೀನೆ ಬಳಕೆ ಆಯ್ತಾ, ಕಳ್ಳತನ ಹೇಗೆ ನಡೀತು ಅನ್ನೋ ಎಲ್ಲ ಚಿತ್ರಣ ಕೂಡ ಹೊರಗೆ ಬರಬೇಕಾಗ್ತದೆ.
ಬ್ಯಾಂಕ್ನಲ್ಲಿ ಲೂಟಿಯಾಗಿರೋ ಐವತ್ತೊಂಬತ್ತು ಕೆಜಿ ಚಿನ್ನ ಕೆನರಾ ಬ್ಯಾಂಕ್ ಗ್ರಾಹಕರ ನಿದ್ದೆಗೆಡಿಸಿದೆ. ರೈತರು, ಸಾಮಾನ್ಯ ಜನರು, ಇರೋರು ಇಲ್ಲದೆ ಇರೋರು ಎಲ್ಲರೂ ತಮ್ಮತ್ರ ಇರೋ ಚಿನ್ನ ಸೇಫ್ಟಿಯಾಗಿರ್ಲಿ ಅಂತ ಬ್ಯಾಂಕ್ನಲ್ಲಿಟ್ಟಿರ್ತಾರೆ. ಇನ್ನು ಕೆಲವರು ಬಡ್ಡಿನಾದ್ರೂ ಬರುತ್ತೆ ಅಂತ ಡೆಪಾಸಿಟ್ ಮಾಡಿದ್ರು. ಕಷ್ಟಪಟ್ಟು ದುಡಿದು ಖರೀದಿ ಮಾಡಿದ್ದ ಚಿನ್ನವೆಲ್ಲ ಕಳ್ಳರ ಪಾಲಾಗಿದೆ. ಇವತ್ತಲ್ಲ ನಾಳೆ ಪೊಲೀಸರು ಕಳ್ಳರನ್ನ ಹಿಡಿದು ನ್ಯಾಯ ಒದಗಿಸಿಕೊಡ್ತಾರೆ ಅನ್ನೋ ನಂಬಿಕೆಯಲ್ಲಿದ್ದಾರೆ.
ರೈತರು ಎಲ್ಲ ಸುತ್ತಮುತ್ತ ಹಳ್ಳಿನ ಹಳ್ಳಿಯವರು ತಮ್ಮ ಅನುಕೂಲ ಸಲುವಾಗಿ ಬಂಗಾರ ಇಟ್ಟು ಸಾಲ ತಗೊಂಡು ತಮ್ಮ ಅನುಕೂಲ ಪರಿಹರಿಸ್ಕೊಂಡಾರ. ಬಿತ್ತು ಈ ಬಿತ್ತು ಟೈಮ. ಹಿಂಗಾಗಿ ಈಗ ಅವರಿಗೆ ಮಂದಿಗೆ ಕಳವಳ ಆಗೈತಿ. ಹಿಂಗಾಗಿದ್ದ ಸಲುವಾಗಿ bank robbery ಆಗೈತಿ, ನಮ್ಮ ಬಂಗಾರದ ಪರಿಸ್ಥಿತಿ ಏನೋ ಹಂಗೆ ಹಿಂಗೆ ಅಂತೇಳಿ. ಬ್ಯಾಂಕ್ ಇದು ದೊಡ್ಡ ಬ್ಯಾಂಕ್ ಐತಿ, ಆದ್ರೆ ಎಲ್ಲರಿಗೂ ಭರವಸೆನೂ ಐತಿ ಇದು ಹಳ್ಳಿ ಸಿಗ್ತೈತೆ ಅನ್ನೋದು. ಆದ್ರೆ ಆದಷ್ಟು ಬೇಗ ಅದು ಲಘು ಸಿಕ್ಕರೆ ಚಲೋ ಆಗ್ತೈತಿ, ರೈತರಿಗೂ ಖುಷಿ ಆಕೈತಿ, ಗ್ರಾಹಕರಿಗೆ ಖುಷಿ ಆಕೈತಿ.
ಕೆನರಾ ಬ್ಯಾಂಕ್ ರಾಬರಿಯಾಗಿ ಏಳೆಂಟು ದಿನಗಳಾದರೂ ಕಳ್ಳರು ಸಿಕ್ಕಿಲ್ಲ, ಕಳ್ಳರ ಸುಳಿವು ಕೂಡ ಸಿಕ್ಕಿಲ್ಲ. ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ನೇತೃತ್ವದಲ್ಲಿ ದರೋಡೆಕೋರರ ಪತ್ತೆಗೆ ಎಂಟು ತಂಡಗಳನ್ನು ರಚನೆ ಮಾಡಲಾಗಿದೆ. ಆ ತಂಡದ ಪೊಲೀಸರು ಬ್ಯಾಂಕ್ ಲೂಟಿಕೋರರ ಪತ್ತೆಗಿಳಿದಿದ್ದಾರೆ. ಕಳ್ಳರು ಸಿಕ್ಕ ನಂತರವೇ ದರೋಡೆಕೋರರು ಯಾರು, ಕಳ್ಳತನದ ಸೂತ್ರಧಾರಿ ಪ್ಲಾನ್ ಹೇಗಿತ್ತು, ಇದರಲ್ಲಿ ಬ್ಯಾಂಕ್ ಸಿಬ್ಬಂದಿ ಶಾಮೀಲಾಗಿದ್ದಾರಾ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ.
ಕಳ್ಳರು ಚಾಪೆ ಕೆಳಗ್ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗ್ ನುಗ್ತಾರೆ. ದರೋಡೆಕೋರರು ಅದೆಷ್ಟೇ ಕಿಲ್ಲಾಡಿಗಳಾಗಿದ್ರು ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇವತ್ತಲ್ಲ ನಾಳೆ ಸಿಗ್ಲೇಬೇಕು. ಸಿಕ್ಕದ ಮೇಲೆ ಕದ್ದಿರೋದೆಲ್ಲ ಕಕ್ಕಿ ಕಂಬಿ ಎಣಿಸ್ಲೇಬೇಕು. ಜೈಲಲ್ಲಿ ಮುದ್ದೆ ಮುರಿಬೇಕಾದ್ರೆ ಇದೆಲ್ಲ ಬೇಕಿತ್ತಾ ಅನ್ನಿಸ್ಲೇಬೇಕು. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.